Hi, hello, this is Prashant. Welcome to PrashDigital. ಇವತ್ತು JioCoin ಏನು, ಅದು ಹೇಗೆ ವರ್ಕ್ ಆಗುತ್ತೆ, ಅದನ್ನು ಹೇಗೆ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಂಡು ಹೋಗೋಣ. ಹೌದು, JioCoin ಇವಾಗ ಸದ್ಯದಲ್ಲಿ ಮಾರ್ಕೆಟಲ್ಲಿ ತುಂಬ ಹೆಸರು ಮಾಡ್ತಿದೆ. ತುಂಬ ಜನರ ಅದ್ರ ಬಗ್ಗೆ ತುಂಬ ಜನರಲ್ಲಿ ಪ್ರಶ್ನೆಗಳಿವೆ, ಅದು ಹೇಗೆ ವರ್ಕ್ ಆಗುತ್ತೆ, ಅದೇನು ಕ್ರಿಪ್ಟೋ ಕರೆನ್ಸಿಯಾ ಏನು ಅಂತ. ಸದ್ಯದ ಮಟ್ಟಿಗೆ ಇದನ್ನು ಒಂದು ರಿವಾರ್ಡ್ ಅಂತ ಕರಿತಿದ್ದಾರೆ. ಹೌದು, ಇದೊಂದು ಬ್ಲಾಕ್ ಚೈನ್ ಆಧಾರಿತ ರಿವಾರ್ಡ್ ಆಗಿದ್ದು, ಇದನ್ನು ಯೂಸ್ ಮಾಡಿಕೊಂಡು ಜಿಯೋ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನೀವೇನಾದರೂ ಶಾಪಿಂಗು, ರೀಚಾರ್ಜು ಇನ್ನಿತರ ಏನೋ ಮಾಡ್ಬೋದಂತ ಅಂದ್ಕೊಂಡಿದ್ದಾರೆ. ಅಂದರೆ ಈ ಸದ್ಯಕ್ಕೆ ಆ ರೀತಿ ವರ್ಕ್ ಆಗ್ತಿದೆ. ಇದೇ ಯಾವುದೇ ರೀತಿಯ bitcoin ಥರ cryptocurrency ಅಲ್ಲ, ಜಸ್ಟ್ ಎ ರಿವಾರ್ಡ್. ಬಟ್ಟು ಕ್ರಿಪ್ಟೋ ಕರೆನ್ಸಿಗೆ ಏನು ಒಂದು ತಂತ್ರಾಂಶವನ್ನು ಯೂಸ್ ಮಾಡಿದ್ದಾರೆ, ಅದೇ ರೀತಿಯ ತಂತ್ರಾಂಶವನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ. ಯಾಕಂದರೆ ಆ ಕ್ರಿಪ್ಟೋ ಕರೆನ್ಸಿಗೆ ಏನು ಒಂದು ಸಹಯೋಗ ಇದೆಯಲ್ಲ, ಪಾಲಿಗಾನ್ ಲ್ಯಾಬ್ಸ್ ಕಂಪನಿ, ಅದೇ ಕಂಪನಿಯು ರಿಲಯನ್ಸ್ ಕಂಪನಿ ಜೊತೆ ಸೇರಿ ಈ ಒಂದು ಕಾಯಿನನ್ನು ತರೋದಕ್ಕೆ ಹೆಲ್ಪ್ ಮಾಡಿದೆ. ಸೊ ಇದು ಮುಂದೆ ಇವಾಗ ರಿವಾರ್ಡಾಗಿ ವರ್ಕ್ ಆಗ್ತಿದೆ, ಬಟ್ ಮುಂದೆ ಇದು ಕಾಯಿನ್ ಆಗಿ, ಅಂದರೆ ಬಿಟ್ ಕಾಯಿನು ಆ ರೀತಿ ಕ್ರಿಪ್ಟೋ ಕರೆನ್ಸಿಯಾಗಿ ಕನ್ವರ್ಟ್ ಆದರೂ ಕೂಡ ಏನು ದೊಡ್ಡ ಸಂಶಯ ಇಲ್ಲ. ಭಾರತದಲ್ಲಿ ಯಾವುದೇ ರೀತಿಯ ಕ್ರಿಪ್ಟೋ ಕರೆನ್ಸಿಗಳಿಲ್ಲ. ಸೊ ಇದೇ ಮೊದಲನೇದಾಗಿ ಇವರು ಒಂದು ಪ್ರಯತ್ನ ಮಾಡಿದ್ದಾರೆ. ಇದು cryptocurrency ಆಗ್ಬೋದು, ಬಟ್ ಸದ್ಯಕ್ಕೆ ಇದು ರಿವಾರ್ಡಾಗಿ ವರ್ಕ್ ಮಾಡ್ತಿದೆ. ಸೊ ಜಿಯೋದವರು ಅಂದರೆ ರಿಲಯನ್ಸ್ ಕಂಪನಿಯು ತಮ್ಮದೇ ಆದಂತಹ ಒಂದು ವೆಬ್ ಬ್ರೌಸರ್, ಎಕ್ಸಾಂಪಲ್ ನಾವು ಕ್ರೋಮ್ ಎಲ್ಲ ಯೂಸ್ ಮಾಡ್ತೀವಿ, ಅದೇ ರೀತಿಯಾದಂಥ ಒಂದು ಹೊಸದಾಗಿ ವೆಬ್ ಬ್ರೌಸರ್ನ ತೊಗೊಂಡು ಬಂದಿದ್ದಾರೆ, ಲಾಂಚ್ ಮಾಡಿದ್ದಾರೆ. ಅದನ್ನು ಯೂಸ್ ಎಷ್ಟು ನಾವು ಮಾಡ್ತೀವಿ ಆ ರೀತಿಯಾಗಿ ಪಾಯಿಂಟ್ಸು ಜಾಸ್ತಿ ಆಗುತ್ತೆ. ಅಂದರೆ ನಮ್ಮದು ಕಾಯಿನ್ ಇದೆ, ಅಲ್ಲಿ ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿದಾಗ ನೀವು ಪ್ರೊಫೈಲಲ್ಲಿ ನೋಡ್ಕೋಬೋದು. ಒಂದು ಪ್ರೊಫೈಲೆಲ್ಲ ಸೆಟ್ ಮಾಡಿದ್ಮೇಲೆ ನಿಮ್ಮದು ಕಾಯಿನ್ಸ್ ತೋರಿಸುತ್ತೆ. ಅಂದರೆ ಪಾಯಿಂಟು ಎಷ್ಟು ನೀವು ಕಾಯಿನ್ಸ್, ಅದು ನೀವು ಎಷ್ಟು ಎಂಗೇಜ್ಮೆಂಟ್ ಇರ್ತೀರ ಆ ವೆಬ್ ಬ್ರೌಸರ್ ಜೊತೆ, ಅಷ್ಟು ನಿಮ್ಮದು ಕಾಯಿನ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಜಿಯೋ ಆ ವೆಬ್ ಯಾವುದಂದರೆ ಜಿಯೋ ಸ್ಪೇರ್. ಹೌದು, ಇದು iOS ಏನೋ iOS ಆ್ಯಂಡ್ರಾಯ್ಡಲ್ಲಿ ಸಿಗುತ್ತೆ, ಆಮೇಲೆ ವಿಂಡೋಸಲ್ಲೂ ಸಿಗುತ್ತೆ. ಸೊ ಆ ಆ್ಯಪ್ನ ನೀವು ಯೂಸ್ ಮಾಡಿಕೊಂಡು ನೀವು ಈ ಕಾಯಿನ್ಸ್ನ ಜಾಸ್ತಿ ಮಾಡಿಕೊಂಡು ಹೋಗ್ಬೋದು. ಮುಂದೆ ನಿಮಗೆ ಇದು ಶಾಪಿಂಗ್ ಮಾಡೋಕ್ಕೆ ಅಥವಾ ಇನ್ನು ಏನೋ ಇದನ್ನ cryptocurrency ಮಾಡಿದರೆ ಸೊ ನೀವು ಇದರಿಂದ ಬೆನಿಫಿಟ್ ತೊಗೋಬೋದು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಯೂಸ್ ಮಾಡ್ತಿದ್ದಾರೆ, ನಾನು ಕೂಡ ಯೂಸ್ ಮಾಡ್ತಿದ್ದೀನಿ. ಆಮೇಲೆ ಅದು ರೇಸ್ ಆಗ್ತಾ ಇದೆ, ಏನೋ ಕಾಯಿನ್ಸ್ ವ್ಯಾಲ್ಯೂ ರೇಸ್ ಆಗ್ತಾ ಇದೆ. ಸೊ ನೋಡೋಣ ಇದು ಯಾವ ರೀತಿ ಮುಂದೆ ವರ್ಕ್ ಆಗುತ್ತೆ ಅಂತ. ಇದೇ ಥರದ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆಮೇಲೆ ನೀವು ಯೂಸ್ ಮಾಡ್ತಾ ಇದ್ದರೆ ಕಮೆಂಟಲ್ಲಿ ಹೇಳಿ ಯಾವ ಥರ ವರ್ಕ್ ಆಗ್ತಿದೆ ಅಂತ. ನನಗೂ ಗೊತ್ತಿಲ್ಲ, ಇದು ಹೊಸದಾಗಿ ತಂದಿರೋದಂತೂ. ಆಮೇಲೆ ನಿಮ್ಗೆ ಎಷ್ಟು ಕಾಯಿನ್ಸ್ ಬಂದಿದೆ ಅಂತ ಕಮೆಂಟಲ್ಲಿ ಹಾಕಿ. ಇದೇ ಥರ ವಿಡಿಯೋ ಮಾಡ್ತೀನಿ. ಸೊ ಏನಾದರೂ ನಿಮಗೆ ಇಂಪಾರ್ಟೆನ್ಸ್ ಅನಿಸಿದರೆ, ಏನೋ ವ್ಯಾಲ್ಯೂ ಕೊಡ್ತಿದ್ದಾನೆ ಅಂದರೆ, so just follow me. Thank you.